ಈಗ ಧಾರವಾಡ ಕ್ಷೇತ್ರದಿಂದ ವಿನೋದ್ ಅಸೂಟಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಎದುರಾಳಿಯಾಗಿ ಕೇಂದ್ರ ಸಚಿವರು ಈಗಾಗಲೇ 3 ಬಾರಿ ಗೆದ್ದವರು ಸಹ ಇದ್ದಾರೆ. ಏನು ಹೇಳ್ತೀರಾ, ಏನು ಹೇಳಕ್ ಬಯಸ್ತೀರಾ ನೀವು?
ಧಾರವಾಡ ಜಿಲ್ಲಾದೊಳಗೆ ಮಹಿಳೆಯರದ ಗ್ಯಾರಂಟಿ ವಿಶ್ವಾಸ, ಎಲ್ಲರೂ ಕಾಂಗ್ರೆಸ್ಸಿಗೆ ವೋಟ್ ಮಾಡ್ತಾರೆ ಮಹಿಳೆಯರು ಅನ್ನೋ ಒಂದು ವಿಶ್ವಾಸ ಇದೆ. ಪ್ರಹ್ಲಾದ್ ಜೋಶಿಯವರು 3 ಸತಿ ವಿನ್ ಆದ್ರೂ ಯಾವುದೇ ಹಳ್ಳಿಗಳಿಗೂ ಓಡಾಡಿಲ್ಲ. ಈ ಸತಿ ಅವ್ರಿಗೆ ಭಯ ಉಂಟಾಗಿ ಎಲ್ಲ ಹಳ್ಳಿಗಳಿಗೂ ತಿರುಗ್ತಾ ಇದ್ದಾರೆ. ಯಾಕಂತಂದ್ರೆ ಹೇಳಿದ್ರೆ ಅವ್ರಿಗೊಂದು ಪ್ರೀತಿ ಹೆದರಿಕೆ ಉಂಟಿದೆ. ಯಾಕಂತಂದ್ರೆ ಹೇಳಿದ್ರೆ ಮೊನ್ನೆ ಅವ್ರು ನಾಮಿನೇಷನ್ ಮಾಡ್ಬೇಕಾದ್ರೂ ಎಲ್ಲ BJP leaders ಕರೆಸಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ನಮ್ಮ ಜೊತೆಲಿ ಇಟ್ಕೊಂಡು ನಾಮಿನೇಷನ್ ಮಾಡಿದ್ದಾರೆ. ಯಾಕಂತಂದ್ರೆ ಪ್ರತಿಯೊಂದು ಹಳ್ಳಿಗೂ ಈಗ ಜೋಶಿ ಸಾಹೇಬರು ಅಡ್ಡಾಡ್ತಾ ಇದ್ದಾರೆ. ಯಾಕೆ ಅಡ್ಡಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಹೆದರಿಕೆ ಉಂಟಾಗಿದೆ, ನಾನು ಸೋಲ್ತೀನಿ ಅನ್ನೋ ಒಂದು ಭಯ ಇದೆ. ಆ ಒಂದು ಕಾರಣಕ್ಕೆ ಅವ್ರು ಓಡಾಡ್ತಿದ್ದಾರೆ. ವಿನೋದ್ ಅಸೂಟಿ ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಾವು ಮಹಿಳೆಯರೇ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬ ಮಹಿಳೆನೂ ಕಚ್ಚ ಕಟ್ಕೊಂಡು ಈಗ ಪ್ರತಿಯೊಂದು ಹಳ್ಳಿಯಲ್ಲೂ ಅಡ್ಡಾಡಿ ಅಡ್ಡಾಡಿ ವಿನೋದ್ ಅಸೂಟಿ ಅವ್ರ ಸಂಬಂಧ ಎಲೆಕ್ಷನ್ ಮಾಡ್ತಾ ಇದ್ದಾರೆ. ವಿನೋದ್ ಅಸೂಟಿ ಅವರೇ 100ಕ್ಕೆ 100% ವಿನ್ ಆಗೇ ಆಗ್ತಾರೆ.
ಮೋದಿ
ಸಚಿವರಂತ ಏನು ಎಫೆಕ್ಟ್ ಆಗೋದಿಲ್ಲ, ಕೆಲಸ ಮಾಡಿದವ್ರು ಯಾರು ಅನ್ನೋದು ಇಂಪಾರ್ಟೆಂಟ್ ಇರ್ತದೆ.
ಅಂದರೆ ಅವ್ರಿಗೆ ಕೆಲಸ ಮಾಡಿಲ್ಲ ಅಂತೀರಾ?
ಕೆಲಸ ಮಾಡಿಲ್ಲ ಅವರು, ಕೆಲಸನೂ ಮಾಡಿಲ್ಲ, ಕ್ಷೇತ್ರದಲ್ಲಿ ಓಡಾಡಿಲ್ಲ ಅವರು.
ಹ್ಞೂ ಹ್ಞೂ.
ಈ ಸತಿ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ಕುಂದಗೋಳ ಅನ್ನೋ ಕ್ಷೇತ್ರದಲ್ಲಿ ಒಂದು ತರ್ಲಘಟ್ಟ ಅಂತ ಒಂದು ಹಳ್ಳಿ ಇರ್ಬೋದು, ಕುಂದಗೋಳ ಅಂತ ಒಂದು ಹಳ್ಳಿ ಇರ್ಬೋದು, ಆ ಕುಂದಗೋಳ ಅಂತ ಒಂದು ಪಟ್ಟಣ, ಸಂಶಯ ಅಂತ ಒಂದು ಹಳ್ಳಿಯಲ್ಲಿ ಓಡಾಡಿದ್ರೆ ಒಬ್ಬ ಹೆಣ್ಮಕ್ಳನ್ನ ಅವ್ರ ಜೊತೆಯಲ್ಲಿಲ್ಲ. ಆದ್ರೆ ಕಮಡೊಳ್ಳಿ ಅನ್ನೋ ಒಂದು ಹಳ್ಳಿಯಲ್ಲಿ ಒಂದು 20 ಜನ ಹೆಣ್ಮಕ್ಳು ತಗೊಂಡು ಹೋದ್ರು ಆ ಹೆಣ್ಮಕ್ಳು ಹೇಳ್ತಾ ಇದ್ರು ನಮಗೆ, ಇಲ್ಲ ನಾವು ನಿಮ್ಮ ಪರವಾಗೇ ಇದ್ದೀವಿ, ಬಂದು ನಿಂತ್ಕೊಳ್ರಿ, ಅವರಿಗೆ ಜೋಶಿಯವ್ರು ಬರ್ತಾರಂತ ಹೇಳಿಲ್ಲ, ಇಲ್ಲೊಬ್ರು ಯಾರೋ ಬರ್ತಾರೆ ಬಂದು ನಿಂತ್ಕೊಳ್ರಿ ಅಂದಾಗ ಹೋಗಿ ಹೆಣ್ಮಕ್ಳು ನಿಂತ್ಕೊಂಡು ಒಂದು ಫೋಟೋ ತೆಗ್ಸಿದ್ದಾರೆ. ಅಲ್ಲಿ ನಿಂತ್ಕೊಂಡಂತ ಹೆಣ್ಮಕ್ಳು ನಮಗೆ ಹೇಳಿದ್ದಾರೆ, ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀವಿ, ಯಾರೋ ಬರ್ತಾರಂತಂದ್ರೆ ನಮ್ ನಿಲ್ಸಿದ್ರು, ಜೋಶಿಯವ್ರು ಬರ್ತಾರಂದ್ರೆ ಖಂಡಿತ ಹೋಗ್ತಿದ್ದಿಲ್ಲ, ನಾವು ಕಾಂಗ್ರೆಸ್ ಪಕ್ಷದ ಋಣ ತಿಂದಿದ್ದೀವಿ, ಕಾಂಗ್ರೆಸ್ ಪಕ್ಷದ ಋಣ ತೀರ್ಸಕ್ ನಮ್ಗೆ ಇದೊಂದು ಅವಕಾಶ ಬಂದಿದೆ, ಖಂಡಿತವಾಗ್ಲೂ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ ಅನ್ನೋ ಒಂದು ಭರವಸೆಯನ್ನ ಹೆಣ್ಮಕ್ಳು ಕೊಟ್ಟಿದ್ದಾರೆ ನಮಗೆ.